ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಹಾಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕರ್ನಾಟಕ ರಾಜ್ಯದ ಒಂದು ಪೊಲೀಸ್ ಇಲಾಖೆಯಲ್ಲಿ ಈಗಾಗಲೇ ನಿಮಗೆ ಗೊತ್ತಿರುವಂತೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ವಯೋಮಿತಿ ಅನ್ನೋದು ತುಂಬ ಕಡಿಮೆ ಇದೆ, ಕೇವಲ 27 ವರ್ಷ ಇದೆ OBCಗೆ ಆ್ಯಂಡ್ GMಗೆ. ಸೊ ಈ ಕಾರಣಕ್ಕಾಗಿ ಈ ಒಂದು ವಯೋಮಿತಿಯನ್ನು ಸಡಿಲಿಕೆ ಮಾಡಿ ಅಂತ ತುಂಬ ದಿನಗಳಿಂದ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಆಕಾಂಕ್ಷಿಗಳು, ಅಭ್ಯರ್ಥಿಗಳು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಲವಾರು ಬಾರಿ ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವ್ರನ್ನ ಭೇಟಿಯಾಗಿ ದಯವಿಟ್ಟು ವಯೋಮಿತಿ ಸಡಿಲಿಕೆಯನ್ನು ಮಾಡಿಕೊಡಿ, ಇದು ಒಂದು ಬಾರಿಗೆ ವಯೋಮಿತಿ ಸಡಿಲಿಕೆಯನ್ನು ಮಾಡುವಂಥ ವಿಷಯಕ್ಕೆ ಬಂದಾಗ ಇದನ್ನು ಲೈಫ್ ಟೈಮ್ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ. ಕಾರಣ, ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಒಂದು ವಯೋಮಿತಿ ನಮ್ಮ ರಾಜ್ಯದಲ್ಲೇ ಅತಿ ಕಡಿಮೆ ಇರೋದು. ಸೊ ಆ ಕಾರಣಕ್ಕಾಗಿ ಈಗ ತುಂಬ ಬಾರಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಆಕಾಂಕ್ಷಿಗಳು ಹಲವಾರು ಜಿಲ್ಲೆಗಳಿಂದ ಬಂದು ಕಳೆದ ಬಾರಿ ಹೋಮ್ ಮಿನಿಸ್ಟರ್ನ ಮೀಟ್ ಮಾಡೋಕೆ ಬಂದಾಗ ಅವ್ರನ್ನ ಬಂಧನಕ್ಕೊಳಪಡಿಸಲಾಗುತ್ತೆ. ಅವ್ರ ಮನೆ ಮುಂದೆ ರಿಕ್ವೆಸ್ಟ್ ಕೊಡೋಕೆ ಹೋದಾಗ ಈ ರೀತಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೂಡ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಮೈಸೂರಿನಲ್ಲಿ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ವಯೋಮಿತಿ ಸಡಿಲಿಕೆಯನ್ನು ಹೆಚ್ಚು ಮಾಡಬೇಕು ಅಂತೇಳಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಹೋರಾಟ ಕೂಡ ನಡೀತಾ ಇದೆ. ಹೋರಾಟ ನಡೆಯೋದರ ಜೊತೆಗೆ ದಯವಿಟ್ಟು ಮಾನ್ಯ ರಾಜ್ಯದ ಗೃಹ ಮಂತ್ರಿಗಳಾಗಿರ್ಬೋದು ಈ ಒಂದು ವಿಷಯವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಆಕಾಂಕ್ಷಿಗಳ ವಯೋಮಿತಿಯನ್ನು ಹೆಚ್ಚಿಸಬೇಕು. ಈಗ ಹುದ್ದೆಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಏನಿದೆ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಒಂದು ಬಡ ಮತ್ತು ಮಧ್ಯಮ ಬಡವರ್ಗದ ಕುಟುಂಬಕ್ಕೆ ಒಂದು ಆಸರೆ ಅಂತಾನೆ ಹೇಳ್ಬೋದು. ಮಗ ಒಂದು ಜಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಲ್ಲಿದ್ದಾನಂದ್ರೆ ಒಂದು ಕುಟುಂಬ ಆ ಒಂದು ಹುದ್ದೆಯಿಂದ ಜೀವನವನ್ನು ಸರಾಗವಾಗಿ ನಡೆಸ್ಕೊಂಡು ಹೋಗುತ್ತೆ. ಹಾಗೆ ಬೇಗ ಪ್ರಕ್ರಿಯೆಯನ್ನು ಮುಗಿಯುವಂಥ ಒಂದು ಉತ್ತಮವಾದಂಥ ಅವಕಾಶ ಅಂತಂದರೆ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಹುದ್ದೆ. ಸೊ ಒಂದು ಆ ಹುದ್ದೆಯ ಆಕಾಂಕ್ಷಿಗಳು ಲಕ್ಷಾಂತರ ಜನ ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಧಾರವಾಡ ಆಗಿರ್ಬೋದು, ಬೆಂಗಳೂರು ಮೊದಲಾದ ಕಡೆಗಳಲ್ಲಿ ಬಡ ಒಂದು ಕುಟುಂಬದಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ಹುದ್ದೆಯನ್ನು ಪಡಿಬೇಕು ನಾವು ಹೇಗಾದರೂ ಅಂತಂದರೆ ತುಂಬ ಈಸಿಯಾಗಿ ಒಂದಿಷ್ಟು ಹುದ್ದೆಯನ್ನು ಪಡ್ಕೊಳ್ಳೋದು ಅಂತಂದರೆ ಅದು ಕಾನ್ಸ್ಟೇಬಲ್ ಹುದ್ದೆ. ಸೊ ಸರ್ಕಾರಿ ಸೇವೆಯ ಕನಸನ್ನು ಹೊತ್ತವರಿಗೆ ಈಗ ಆಲ್ರೆಡಿ KPTCಯಲ್ಲೂ ಕೂಡ ಹೋರಾಟ ಮಾಡಿ ಎಲ್ಲ ರೀತಿಯಂಥ ಕೋರ್ಟಲ್ಲೂ ಕೂಡ ಈ ವಿಷಯವನ್ನು ಏನು ಅರ್ಜಿಯನ್ನು ಹಾಕಾಯಿತು ಕೋರ್ಟಲ್ಲೂ ಕೂಡ. ಬಟ್ ಅದು ಯಾವುದೇ ರೀತಿಯಾದ ಅದಕ್ಕೆ ಮನ್ನಣೆ ದೊರೆಯದ ರೀತಿಯಾಗಿ ಆಲ್ರೆಡಿ ಅವರು ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಬಟ್ ಈ ಬಾರಿ ಆದರೂ ಓಕೆ, ನೆಕ್ಸ್ಟ್ ಬಾರಿ ಆದರೂ KPTCಯಲ್ಲೂ ಪರೀಕ್ಷೆ ಮೂಲಕ, ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇಮಕ ಮಾಡಿಕೊಳ್ಳಬೇಕು. ಹಾಗೆ ಇದು PC ಏನಿದೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಡಿಲಿಕೆ ಆಗಬೇಕು ಅಂತ ತುಂಬ ಜನ ಏನು ಆಕಾಂಕ್ಷೆಗಳಿದ್ರೆ ಅವರ ಪರವಾಗಿ ನಾನು ಕೂಡ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಆಲ್ರೆಡಿ ಹೋರಾಟ ಇವತ್ತು ಯಶಸ್ವಿಯಾಗಿ ನಡೆದಿದೆ. ಸರ್ಕಾರ ಆದಷ್ಟು ಬೇಗ ಈ ವಿಷಯಕ್ಕೆ ಸ್ಪಂದಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳು ಈ ವಿಷಯದ ಬಗ್ಗೆ ಆದೇಶವನ್ನು ಹೊರಡಿಸಬೇಕು ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಸರ್ಕಾರದ ಮಟ್ಟದಲ್ಲಿ ಎಲ್ಲ ಒಂದು ಅಧಿಕಾರಿಗಳಾಗಿರ್ಬೋದು, MLA, MPಗಳು ಪ್ರತಿಯೊಬ್ಬರಿಗೂ ಕೂಡ ಭದ್ರತೆಗೆ ಪೊಲೀಸ್ ಕಾನ್ಸ್ಟೇಬಲ್ಗಳು ಬೇಕು. ಎಲ್ಲ ಒಂದು ಕೆಲಸವನ್ನು ಒಂದು ತಳಮಟ್ಟದಲ್ಲಿ ಮಾಡ್ಕೊಂಡು ಬರುವಂಥವ್ರು ಪೊಲೀಸ್ ಕಾನ್ಸ್ಟೇಬಲ್ಗಳು. ಅಂಥವರಿಗೆ, ಅಂಥ ಹುದ್ದೆ ಆಕಾಂಕ್ಷೆಯನ್ನು ಹೊಂದಿರುವಂಥ ಆಕಾಂಕ್ಷಿಗಳಿಗೆ ದಯವಿಟ್ಟು ನೀವು ಒಂದು ವಯೋಮಿತಿಯ ವಿಚಾರದಿಂದ ಅವರು ಹೊರಗುಳಿಯುವಂತೆ ಮಾಡಬಾರ್ದು. ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿಲ್ಲ. ಲಾಕ್ಡೌನ್ ಆದಮೇಲೆ ಏನು ಅಂತಂದರೆ ಅದೇ ಹುದ್ದೆಗಳ ಭರ್ತಿಗೆ ಇನ್ನೂ ಕೂಡ ಪ್ರಕ್ರಿಯೆ ಕೆಲವೊಂದಿಷ್ಟು ಕಂಪ್ಲೀಟ್ ಆಗಿ ರೀಸೆಂಟಾಗಿ ಕಂಪ್ಲೀಟ್ ಆಗಿದೆ. ಸೊ ಇನ್ನೂ ಕೂಡ ಹಲವಾರು ದಿನಗಳಿಂದ ಯಾವುದೇ ಪೊಲೀಸ್ ಹುದ್ದೆ ಇಲಾಖೆಗಳದ್ದು ನೋಟಿಫಿಕೇಶನ್ ಇಲ್ಲ. KSP PSI ಆಗಿರ್ಬೋದು, 545, 402 ಆದಮೇಲೆ ಆ್ಯಂಡ್ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಆಗಿಲ್ಲ. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ಈ ಬಾರಿ ಒಂದು ವಯೋಮಿತಿ ಸಡಿಲಿಕೆಯನ್ನು ಆದೇಶವನ್ನು ಕೊಡಬೇಕು CM ಅವರು ಅಂತ, ಹಾಗೆ ಗೃಹ ಮಂತ್ರಿಗಳು ಅಂತ ನಾವು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಏನು ವಿಚಾರ ಅಂತಂದರೆ, ಈ ಬೇರೆ ಬೇರೆ ಇಲಾಖೆಯ ಪರೀಕ್ಷೆಗಳನ್ನು ಬರೆದ್ರೆ ಎಲ್ಲಿ ನೋಡಿದ್ರು ಬರೀ ಸ್ಕ್ಯಾಮ್ಗಳು ತುಂಬ ಹೋಗಿವೆ. ಈ KPSCದು ಎಷ್ಟು ನೋಡಿ ರೀಸೆಂಟಾಗಿ ಈಗ CTA ಆಗಿರ್ಬೋದು, PDO ಪರೀಕ್ಷೆ, ಆ ಎಲ್ಲ ಪರೀಕ್ಷೆಗಳನ್ನು ನಂಬಿಕೊಂಡು ಅಷ್ಟೆಲ್ಲ 5ರಿಂದ 6 ವರ್ಷ ಶ್ರಮ ಪಟ್ಟಾಗೂ ಕೂಡ ಆ ಎಲ್ಲ ಹುದ್ದೆಗಳದ್ದು ಸ್ಕ್ಯಾಮ್ ಆಗುತ್ತೆ ಅಂತಂದರೆ ಅಭ್ಯರ್ಥಿಗಳು ಯಾವ ರೀತಿಯಾಗಿ ತಮ್ಮ ಜೀವನವನ್ನು ಮುಂದಿನ ಬದುಕನ್ನು ಕಟ್ಕೊಳ್ಬೇಕು ಅಂತಂದಾಗ ಯಾವುದಾದ್ರೂ ಒಂದು ಸಡನ್ನಾಗಿ ಅಷ್ಟು ಹಲವಾರು ಜನ ನಾವು ನೋಡಿದ್ದೀವಿ, ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಂಡಾಗಿರ್ಬೋದು, B.Ed ಮಾಡ್ಕೊಂಡಿರ್ಬೋದು, ಅಥವಾ ಇನ್ನೇನೋ ಹುದ್ದೆಗೆ ಓದ್ತಾ ಇರೋರು ಸಡನ್ನಾಗಿ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಬಿಟ್ಟಾಗ ಅದಕ್ಕೂ ಕೂಡ ಅರ್ಜಿ ಸಲ್ಲಿಸಿ ಪೊಲೀಸ್ ಸೇವೆಗೆ ಆಯ್ಕೆಯಾಗಿ ಸ್ವಲ್ಪ ದಿನ ಕೆಲಸ ಮಾಡಿ ತಮ್ಮ ಆರ್ಥಿಕ ಹೊರೆಯನ್ನು ತಗ್ಗಿಸ್ಕೊಂಡು ಆ ನಂತರ ಬೇರೆ ಇಲಾಖೆಯ ಪರೀಕ್ಷೆಗಳನ್ನ ಬರೆದು ಪಾಸಾಗಿ ಉನ್ನತ ಹುದ್ದೆಗೆ ಹೋಗಿರುವಂಥವ್ರು ತುಂಬ ಜನ ಇದ್ದಾರೆ. ಎಕ್ಸಾಂಪಲ್ ನಮ್ಮ ರಾಯಚೂರು ಜಿಲ್ಲೆ ಹುಸೇನಪ್ಪ ನಾಯಕ್ ಸರ್ ಅವರು ಕೂಡ ಫಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾನೆ, ಆಮೇಲೆ PSI ಹುದ್ದೆಗೆ ಹೋಗ್ತಾರೆ. ಹಲವಾರು ಜನ ಈಗ ಫಸ್ಟ್ ಕಾನ್ಸ್ಟೇಬಲ್ ಹುದ್ದೆಯೇ ಅವರ ಒಂದು ಸಾಧನೆಯ ಮೆಟ್ಟಲಾಗಿರುತ್ತೆ, ಹಾಗೆ ಅವರ ಒಂದು ಬಡತನದ ನಿವಾರಣೆಗೆ ಒಂದು ಮದ್ದಾಗಿರುತ್ತೆ. ಆ ಕಾರಣಕ್ಕಾಗಿ ಈ ಬಾರಿ ಸರ್ಕಾರ ಹೇಗಾದರೂ ಮಾಡಿ PC ವಯೋಮಿತಿಯನ್ನು ಸಡಿಲಿಕೆ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.